ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ಬರ್ರಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಟೈಮ್ ಈಗ 8 ಗಂಟೆ ಆಲಾಕ್ ಬಂದದ್ರಿ. ಈಗ ವ್ಲಾಗ್ನ ಸ್ಟಾರ್ಟ್ ಮಾಡೀನಿ ರೀ. ಈಗಂತ್ರ ಎಲ್ಲಾರ್ದು ಚಾ ಆಗ್ಯದ, ಜಳಕ ಆಗ್ಯದ. ನಮ್ಮ ಚೆನ್ನಮ್ಮನು ನೋಡ್ರಿ ಇಲ್ಲಿ ಹಾಯ್ ಮಾಡ್ತಾಳ. ಹಾಯ್ ಮಾಡು, ಹಾಯ್ ಹಾಯ್ ಚೆನ್ನಮ್ಮ. ಸಮೃದ್ಧಿ ಅಂತ್ರ ಮನ್ಕೊಂಡಾಡ್ರಿ, ಆಕಿ ನೀರಾಗ್ಬಿಟ್ಟಿನಿ, ಆಕಿನೂ ಮನ್ಕೊಂಡಾಡ್ರಿ. ಅಡ್ಗೆ ಅಂತಂದ್ರೆ ಇವತ್ತೊಂದು ಸ್ಪೆಷಲ್ ರೆಸಿಪಿ ಶೇರ್ ಮಾಡ್ಕೊಳತ್ತೀನಿ ರೀ ನಿಮ್ಮ ಜೊತೆ. ಹಸಿ ಉಳ್ಳಾಗಡ್ಡಿ ಚುರುಮುರಿ ಸುಸ್ಲ ರೀ. ಹಸಿ ಉಳ್ಳಾಗಡ್ಡಿ ಚುರುಮುರಿ ಸುಸ್ಲ ಮತ್ತು ಅದಕ್ಕೆ ಏನೇನೆಲ್ಲ ಹಾಕ್ತೀನಿ ಒಂದಷ್ಟು ಸೀಕ್ರೆಟ್ ಟಿಪ್ಸ್ಗಳ ಸಂಗಟ ಭಾಳ ಅಂದ್ರೆ ಭಾಳ ಮಸ್ತ್ನಾಗಿರುವಂಥ ಸುಸ್ಲ ರೆಸಿಪಿನ ಶೇರ್ ಮಾಡ್ಕೋತೀನಿ ರೀ. ಯಾಕಂದ್ರೆ ರೊಟ್ಟಿ ಅಂತಂದ್ರೆ ಇನ್ನೂ ಭಾಳ ಅವ ರೀ, ಹಾಗಾಗಿ ಬರೀ ನಾಷ್ಟ ಮಾಡಕತ್ತೀನಿ ರೀ ನಾ. ರೊಟ್ಟಿ ಯಾಕಂದ್ರೆ ಮೊನ್ನೆ ದೇವ್ರು ಮಾಡೋ ಟೈಮಿಗೆ ಮಾಡಿಸಿದ ರೊಟ್ಟಿ ಅವಲ್ರಿ, ಅವನ್ನ ಬಕ್ಕುಳವ ರೀ. ಮಧ್ಯಾಹ್ನ ಟೈಮಿಗೆ ಅಂತಂದ್ರೆ ಖಡಕ್ ರೊಟ್ಟಿ ಮತ್ತು ಏನಾರ ಸಾಂಬಾರು ಮಾಡಿದೆ ಅಂದ್ರೆ ನಡೀತದ. ಈಗ ಮುಂಜಾನೆ ಅಷ್ಟು ಹೊತ್ತಿಗೆ ಅಂತಂದ್ರೆ ನಾಷ್ಟ ಮಾಡ್ಕೊಂಡ್ರೆ ಆಯ್ತು ಅಂತ ಹೇಳಿ ಅದಕ್ಕೆ ನಾಷ್ಟ ಮಾಡಕತ್ತೀನಿ ರೀ ನಾ. ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳತ್ತೀನಿ ರೀ. ಭಾಳ ಅಂದ್ರೆ ಭಾಳ ಮಸ್ತ್ನಾಗ ಆತ್ರಿ. ಇವತ್ತು ನಾನು ಮಾಡೋ ರೀತಿ ನೀವು ಆ ಸುಸ್ಲ ಮಾಡಿದ್ರಿ ಅಂತಂದ್ರೆ ಒಂದ್ಸಲಿ ನೀವು ಆ ರೀತಿ ಸುಸ್ಲಾನ ಟ್ರೈ ಮಾಡಲೇಬೇಕ್ರಿ, ಅಷ್ಟ ಮಸ್ತ್ನೇ ಬರ್ತದೆ. ಹಸಿ ಉಳ್ಳಾಗಡ್ಡಿ ಮಾವಿನಕಾಯಿ ಚಿತ್ರಾನ್ನ ನೋಡಿರಿ ನೀವು, ಆದ್ರೆ ಮಾವಿನಕಾಯಿಲಿಂತ ಚುರುಮುರಿ ಸುಸ್ಲ ಮಾಡಿರೋದನ್ನ ನೋಡಿರ್ಲಕ್ಕಿಲ್ರಿ. ಇವತ್ತು ನಾನು ಮಾಡ್ಲತ್ತೀನಿ ರೀ ಹಸಿ ಉಳ್ಳಾಗಡ್ಡಿ ಮಾವಿನಕಾಯಿ ಚುರುಮುರಿ ಸುಸ್ಲ ರೀ. ಅದನ್ನ ಯಾವ ರೀತಿ ಮಾಡೋದು ಅಂತೇಳಿ ನೋಡಮಂತ ಬರ್ರಿ. ಈಗ ನೋಡ್ರಿ ನಮ್ಮ ಸಮೂ ಏನ ಹೇಳಕತ್ತನ್ರಿ. ಏನಪ್ಪು
ನೀ
ಪಾಣೋಡ್ದನ್ನ ಮಾಡೀನಿ.
ಯಾವಾಗ
ಯಾವಾಗಪ್ಪು?
ಅದಿರಿ.
ರಾತ್ರಿಗೆ. ಸಂಜೆ ಮುಂದೆ ಪಣೋಡ್ದನ್ನ ಮಾಡಿದ್ರಿ, ಅದು ಇನ್ನೊಂದು ಸ್ವಲ್ಪ ಅದ ರೀ, ಅದನ್ನೇ ಉಳ್ಕತ್ತ ನೋಡ್ರಿ ನಮ್ಮ ಸಮೂ. ಈಗ ಹಾಯ್ ಮಾಡಪ್ಪ ಎಲ್ಲರಿಗೆ, ಹಾಯ್ ಮಾಡು. ನೀರು ಬೇಕು ಚೆನ್ನ, ನೀರಂತ ಕೂಡ ತಮಗಿಸು. ನೀ ಹಾಯ್ ಮಾಡ್ಕೊಡ್ತಾಳ ಅಕ್ಕ,
ಆ ಮಾಡ್ದಂಗೆ ಒಳಗೆ ಕೊಡ್ದಂತ ಅಂತಾನ.
ಹೋಗಿವ. ಹಾಯ್, ಆರಾಮಿದ್ದಿ ಸಮು? ಎಲ್ಲರೂ ಹೆಂಗಿದ್ದೀರಿ? ನಮ್ಮ ಸಮೃದ್ಧಿ ಅಂತೂ ಮಕ್ಕೊಂಡಾಡ್ರಿ. ಅವ್ರ ಅಜ್ಜಿ ತೂಗ್ಲಿಕತ್ತಾಳಕಿಗೆ ಜೋಗಿ ಒಳಗೆ. ನೋಡ್ರಿ ಇಲ್ಲಿ ಪುಟಾಣಿ ರೀ, ಕಲಗಲ್ನ್ಯಾಗ ಈ ರೀತಿ ಪುಟಾಣಿ ಹಿಂಡಿ ರೆಡಿ ಮಾಡ್ಕೊತೀನಿ ರೀ ಮೊದ್ಲ ಸುಸ್ಲಕ್ಕ. ಹಿಂಗೆ ತಿಕ್ಕಿದ್ರೆ ಸಾಕ್ರಿ, ಸಣ್ಣ ಆಗ್ಬಿಡ್ತದೆ ಹಿಂಡಿ. ಈಗ ನೋಡ್ರಿ ಪುಟಾಣಿ ಹಿಂಡಿ ಜಜ್ಕೊಂಡ ತೆಕ್ಕೊಂಡಿನ್ರಿ ಇಲ್ಲಿ ಸೈಡಿಗೆ. ಈಗಂತ್ರ ಸ್ವಲ್ಪ ಶೇಂಗಾ ಬೀಜ ರೀ, ಈ ರೀತಿ ಬರೀ ಹಿಂಗೆ ಅಂದ್ರೆ ಹುರಿಲಾರ ಶೇಂಗಾ ಬೀಜ ರೀ ಇವು, ಹುರಿದಿದ್ನೂ ಅಲ್ಲ. ಈ ರೀತಿ ಅವಡ ಸವಡ ನೋಡ್ರಿ. ಇಷ್ಟ ಜಾಸ್ತಿ ಸಣ್ಣನೂ ಆಗ್ಬಾರ್ದ್ರಿ ಇದು, ಜಾಸ್ತಿ ದಪ್ಪನೂ ಇರಬಾರ್ದ್ರಿ. ಇಷ್ಟ ಆದ್ರೆ ಸಾಕ್ರಿ ನಮಗೆ ಶೇಂಗಾ ಹಿಂಡಿ. ನೋಡ್ರಿ ಇಷ್ಟ ಆಗ್ಯದಲ್ರಿ. ಈಗ ಒಂದು ಸ್ವಲ್ಪ ಈ ಸಿಪ್ಪೆ ಎಲ್ಲ ಬಿಟ್ಟದ ನೋಡ್ರಿ, ಇದೊಂದು ಸ್ವಲ್ಪ ಊದ್ಬಿಟ್ಟ ತೊಗೋತೀನಿ ರೀ ಈಗ. ನೋಡ್ರಿ ಸಿಪ್ಪಿ ತೆಗೆದ ತೊಗೋತೀನಿ ರೀ ಶೇಂಗಾ ಬೀಜ. ಈ ರೀತಿ ಅವಡ ಸವಡ ಜಜ್ಕೊಂಡು ತೊಗೊಂಡಿ ನೋಡ್ರಿ ಇದು. ಈಗ ನೋಡ್ರಿ ಗ್ಯಾಸಿನ ಮ್ಯಾಗ ಬಗವಾಣಿ ಇಟ್ಟೀನಿ. ಬಗವಾಣಿಗೆ ಈಗ ಎಣ್ಣೆ ಹಾಕೊಂತೀನಿ ರೀ.
ಅದು ಆಳ ತೋರ್ಸ್ಲಕ್ಕ ಅದು ಚಾರ್ ಜಿಮನ ಸುಸ್ಲ ಅಂತ ನಾಲ್ಕು.
ಎಣ್ಣೆ ಹಾಕೊಂಡೀನಿ ರೀ. ಈಗ ಇದಕ್ಕೆ ಸಾಸ್ವಿ ಹಾಕೋತೀನಿ ರೀ.
ಸಕ್ರೆ ಐತೆ ನೋಡ್ದ.
ನಾ ಇನ್ನ ಹಸನ್ ಮಾಡ್ಬೇಕು ಹೊಡಿಯವ ಅಳ್ಳ ಸ್ವಲ್ಪ ಪಾಣೆ ಹೊಡೆದು ಅಳ ತೊಯ್ಸಮ್, ಇಲ್ದ್ರ ಬಕ್ಕುಣ ಎನಿತಾವ.
ಹಾಂ,
ಈಗ ಸಾಸ್ಬಿ ಹಾಕೊಂಡೆ ನೋಡ್ರಿ.
ಈ ದೇವ್ರ ಪೂಜೆ ಮಾಡ ಮಮ್ಮಿ ತೋರಿಸ್ತಾ.
ಈಗ ನೋಡ್ರಿ ಸಾಸ್ಬಿ ಎಲ್ಲ ಚಟಪಟ ಅಂತ ಸಿಡ್ಲಿಕತ್ತ ನೋಡ್ರಿ. ಈ ಟೈಮ್ನಾಗ ನಾನು ಇದಕ್ಕೆ ಹಸಿ ಉಳ್ಳಾಗಡ್ಡಿ ಮತ್ತು ಹಸಿ ಮೆಣಸಿನ್ಕಾಯಿ ಕಟ್ ಮಾಡಿದ್ದ ಇವೆಲ್ಲ ಹಾಕೊಳಕತ್ತೀನಿ ನೋಡ್ರಿ. ಈಗ ಹಾಕೊಂಡ್ಮೇಲೆ ತಿರುಬೇಕ್ರಿ.
ಆ ಹುಡುಗ ಹೆಸರು ಅಂತ ಹೋಟೆಲ್ದಲ್ಲಿ ಹೋಟೆಲ್ದಲ್ಲಿ ಧರ್ಮನ ಹೋಟೆಲ್ದಾಗ ಏನೋ ತಗೊಳದ ಅಂತ ನೋಡಿ, ಇನ್ನು ತಿರುಪತಿ ಕೇಳದ ಅಂತ.
ಈಗ
ಕಾಣ್ತಾ ನೋಡಿ, ಇಲ್ಲಿದೆ ಇಲ್ಲಿದೆ ನೋಡು.
ನೋಡ್ರಿ ಇವ ಎಣ್ಣೆಗ ಫ್ರೈ ಆಗ್ಬೇಕ್ರಿ ಉಳ್ಳಾಗಡ್ಡಿ ಮೆಣಸಿನ್ಕಾಯಿ ಎರಡು.
ಆ ಹೋಟೆಲ್ದಾಗ ಹೆಸರು ಏನಂತಂದ್ರೆ
ಮತ್ತು ಮಾವಿನಕಾಯಿ ಚುರುಮುರಿ ಸುಸ್ಲ ಅಂದಮೇಲೆ ಮಾವಿನಕಾಯಿ ಯಾವಾಗ ಹಾಕೋದಂತನೂ ನಾನು ತೋರಿಸ್ತೀನಿ ರೀ.
ಧರ್ಮ.
ಮೊದ್ಲು ಈಗ ಇವೆರಡು ಫ್ರೈ ಅಲ್ರಿ. ಗ್ಯಾಸ್ ಫ್ಲೇಮ ಫುಲ್ ಮೀಡಿಯಮ್ ಮಾಡಿದ್ರಿ ನಾನು.
ಯಾಕೆ ಹೋಗ್ತು ಗೊತ್ತಿಲ್ಲ.
ಈಗ ನೋಡ್ರಿ ಉಳ್ಳಾಗಡ್ಡಿ ಮೆಣಸಿನ್ಕಾಯಿ ಒಂದು ಅರ್ಧ ಭಾಗ ಫ್ರೈ ಆಗ್ಯಾವ್ರಿ, ಪೂರ್ತಿ ಫ್ರೈ ಆಗಿವ್ರಿ. ಈ ಟೈಮ್ನಾಗ ನಾನು ಇದಕ್ಕೆ ಇಲ್ಲಿ ನೋಡ್ರಿ ಒಂದು ಸ್ವಲ್ಪ ಒಣಗಿ ಕೊಯ್ಬಂದು ತೊಗೊಂಡೇನ್ರಿ. ಒಂದು ಅರ್ಧ ಹೋಳ ಮಾವಿನಕಾಯಿ ಈ ರೀತಿ ಫುಲ್ ಸಣ್ಣ ಸಣ್ಣ ಪೀಸಾಗಿ ಕಟ್ ಮಾಡ್ಕೊಂಡಿದ್ದೆ ನೋಡ್ರಿ ಇಷ್ಟು ಮಾವಿನಕಾಯಿ. ಈಗ ಇದಕ್ಕೆ ಹಾಕೊಳ್ಳೋಣ. ಈಗ ಇವನು ಎಣ್ಣೆಗ ಫ್ರೈ ಅಲ್ರಿ ಇವನು ಎಲ್ಲ. ಈಗ ನೋಡ್ರಿ ಮಾವಿನಕಾಯಿ, ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ, ಕರಿಬೇವ ಎಲ್ಲ ಫ್ರೈ ಆಗ್ಯಾವ್ರಿ. ಈಗ ಇದಕ್ಕೆ ನಾನು ಟೊಮೆಟೊ ಹಣ್ಣು ರೀ, ಒಂದು ನಾಲ್ಕೈದು ಟೊಮೆಟೊ ಹಣ್ಣು, ಸಣ್ಣ ಸಣ್ಣ ಇದ್ರಿ ನಾಲ್ಕೈದು ಟೊಮೆಟೊ ಹಣ್ಣು ಹಾಕೀನಿ.
ಇದು
ಈಗ ಇದನ್ನು ಫ್ರೈ ಮಾಡ್ಕೋಬೇಕು. ಈಗ ನೋಡ್ರಿ ಅಳ್ರಿ ಇವ ಚುರುಮುರಿ ಅಂತಾರಲ್ರಿ, ಚುರುಮುರಿ ನೋಡ್ರಿ. ಈಗ ಮರದಿಂದ ಕೇರಿ ಹಸನ್ ಮಾಡಿಬಿಟ್ಟ ತೊಗೊಂಡೇನ್ರಿ ನಾನು. ಈಗ ಇವ ತೊಯ್ಸ್ತೀನಿ. ಬಾಟ್ಲ ತೊಯ್ಸ್ಬಿಟ್ರೆ ಮುದ್ದಿ ಮುದ್ದಿ ಆಗ್ತವ್ರಿ. ಈಗ ತೊಯ್ಸಿದ್ರೆ ಏನಾಗಲ್ರಿ. ಈಗ ನೀರು ಹಾಕಿ ತೊಯ್ಸ್ಲತ್ತೀನಿ ನೋಡ್ರಿ. ಈಗ ಸ್ವಲ್ಪ ಈ ರೀತಿ ಮಾಡಿ ನೆನೆಸಿ ತೊಯ್ಸ್ಬಿಟ್ಟು ತೊಯ್ತೀನಿ ರೀ. ಓ ಮನ್ಯಾಗ ಬರ್ತೀವಿ ಯಾಕ?
ಮನೆ ಹೋಗಿ ಒಬ್ಬ ಹೋಗ ಬಗ್ಸ್ದೆ ಹೋಗಿ ಹೋಗ್ ಮನೆ.
ಈಗ ನೋಡ್ರಿ ಇವ ನೆಂದವ್ರಿ. ಈಗ ಇವ ಈ ರೀತಿ ಕೈಲಿಂದ ಹಿಂಡಿ ಒಂದು ಬುಟ್ಟಿಗೆ ತೆಗೆದು ಹಾಕೊಂಡ್ಬಿಡ್ತೀನಿ ರೀ.
ಈಗ ನೋಡ್ರಿ, ಟೊಮೆಟೊ ಹಣ್ಣು ಅದೆಲ್ಲ ಚಂದ ಸಾಫ್ಟಾಗಿ ಫ್ರೈ ಆಗ್ಯಾವ. ಈಗ ಇದಕ್ಕೆ ಅರ್ಶಿನ ಪೌಡ್ರ್ ಹಾಕೋತೀನಿ ರೀ, ಒಂದು ಅರ್ಧ ಟೇಬಲ್ ಸ್ಪೂನ್. ಮತ್ತೀಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳೋಣ. ಮತ್ತು ಶೇಂಗಾ ಬೀಜ ರೀ. ಶೇಂಗಾ ಬೀಜ ಹಿಂಗೆ ದಪ್ಪ ದಪ್ಪ ಕಟ್ ಮಾಡಿ ಇಟ್ಟಿನಲ್ರಿ, ಅಂದ್ರೆ ಜಜ್ಜಿಟ್ಟಿನಿ ರೀ ಕಲಗಲ್ನ್ಯಾಗ, ಇವ ಹಾಕೊಂಡ್ಬಿಡಮ್ರಿ. ಇವನು ಶೇಂಗಾ ಬೀಜನೂ ಎಣ್ಣೆ ಒಳಗೆ ಫ್ರೈ ಆಗ್ಬೇಕು ರೀ. ಅದಕ್ಕೆ ಶೇಂಗಾ ಬೀಜನ ಈ ಟೈಮ್ನಾಗ ಹಾಕೊಂಡಿನಿ ರೀ. ಈಗ ಉಪ್ಪು, ಅರ್ಶಿನ ಮತ್ತು ಶೇಂಗಾ ಬೀಜ ಇವು ಮೂರು ಒಂದು ಸ್ವಲ್ಪ ಫ್ರೈ ಅಲ್ರಿ ಎಣ್ಣೆದಾಗ. ಈಗ ನೋಡ್ರಿ, ಇದೆಲ್ಲ ಫ್ರೈ ಆಗ್ಯದ. ಮಸಾಲೆ ಅಂತೂ ಮಸ್ತ್ ಫ್ರೈ ಆಗ್ಯದ ನೋಡ್ರಿ. ಹೇಗ್ಯದ ತಳಗ ತೊಗೊಳಮ್ರಿ, ಬೊಗಾಣಿ ಹಾಕಿ ತಿರುಗಬೇಕು ಈಗ. ಈಗ ನೋಡ್ರಿ, ಇದಕ್ಕೆ ತೊಯ್ಸಿಟ್ಟಿದ್ದ ಚುರುಮುರಿ ಹಾಕೊಳಮ್ರಿ. ನೋಡ್ರಿ, ಈಗ ಎಷ್ಟು ಚಂದ ಉದುರುದ್ರಾಗಿ ಬಂದ್ರಿ. ಇಲ್ಲಿಕಂದ್ರೆ ಹಿಂಗೆ ಮುದ್ದಿ ಮುದ್ದಿ ಆಗ್ಬಿಡ್ತೀರಿ ಮೊದಲೇ ತೊಯ್ಸಿಟ್ರೆ. ನೋಡ್ರಿ, ಈಗ ನಾನು ಮೊದ್ಲು ಪಾಣ ಹೊಡೆದು ತೊಯ್ಸಿನಲ್ರಿ. ಈಗ ನೋಡ್ರಿ, ಎಷ್ಟು ಉದುರುದ್ರಾಗಿ ಬಂದದ್ರಿ. ಈ ರೀತಿ ಉದುರುದ್ರಾಗಿ ಬೇಕಂತಂದ್ರೆ ಹಿಂದ್ರಗಡೆ ತೊಯ್ಸ್ಬೇಕ್ರಿ. ಈಗ ಪುಟಾಣಿ ಹಿಂಡಿರಿ.
ಇವತ್ತಿಗೆ
ಈಗ ತಿರುವಂಬ್ರಿ.
ಇವತ್ತಿದು ಚಂದ ಆಗಲ್ಲ.
ಇದು ಎಲ್ಲ ಕಡೆಗೂ ಮಿಕ್ಸ್ ಮಾಡ್ಬೇಕ್ರಿ. ಈಗ ನೋಡ್ರಿ, ಎಲ್ಲ ಕರೆಕ್ಟಾಗಿ ಮಿಕ್ಸ್ ಆಗ್ಯದ. ಮಿಕ್ಸ್ ಆದ್ಮೇಲೆ ಈಗ ಬಿಸಿ ಮಾಡ್ಲಕತ್ತೀನಿ ರೀ ಗ್ಯಾಸಿನ ಮ್ಯಾಗಿಟ್ಟು. ನೋಡ್ರಿ, ಈ ರೀತಿ ಒಂದು ಸ್ವಲ್ಪ ತಿರುವಿ ಹಾಕಿ ಬಿಸಿ ಮಾಡ್ಕೋಬೇಕ್ರಿ ಇದು.
ಅದು ಚೆಲ್ಲದ ಚಂದ ನಿಮಗೆ.
ನೋಡ್ರಿ, ಸ್ವಲ್ಪ ಒಂದು 5 ನಿಮಿಷ ಈ ರೀತಿ, 5 ನಿಮಿಷನೂ ಬೇಕಲ್ರಿ, ಒಂದು 2 ನಿಮಿಷನೇ ಸಾಕ್ರಿ ಬಿಸಿ ಮಾಡ್ಕೊಳಕ್ಕೆ.
ನಿಮಗ ಬಾಗ.
ಇಲ್ಲಿಕಂದ್ರೆ ಮತ್ತೆ ಹೊತ್ತು ಬಿಡುತ್ತೆ ರೀ ತಳ ಸುಸ್ಲ ಎಲ್ಲ.
ಈಗ ಸುಡಲಾಗ್ಯಾರ. ಇವು ಅಲ್ಲಿಗೆ ಅಕ್ಕಿ ಬೇಕತ್ತವ.
ನೋಡ್ರಿ, ಸೂಪರಾಗಿ ರೆಡಿ ಆಗ್ಯದ್ರಿ ಮಾವಿನಕಾಯಿ ಚುರುಮುರಿ ಸುಸ್ಲ.
ಹಾಂ. ಅಕ್ಕಿ ಮುಟ್ಕೋಬೇಕತ್ತು.
ಈಗ ನೋಡ್ರಿ, ಅವ್ವ ಅಂತ್ರ.
ಹೀಗೆ ತಂದ್ಬಿಡು.
nasta ಚುರುಮುರಿ ಹಾಕ್ಲಿತ್ತಾಳ್ರಿ.
ಶೇಂಗಾ. ಶೇಂಗಾ.
ಶೇಂಗಾ ಹಾಕ್ತಾಳ ನಿಂದ್ರ ಅದ್ರಾಗೆ ಅವ.
ಶೇಂಗಾ. ಅದು ಶೇಂಗಾ.
ನಮ್ಮ ಸಮೃದ್ಧಿ ಹೊಂಟಾಳ.
ಶೇಂಗಾ ಕೊಟ್ಟಿ ಹಾಕ್ಯಾಳ.
ಆ.
ಶೇಂಗಾ ಕುಟ್ಟಿ ಹಾಕ್ಯಾಳ.
ಅಲ್ಲವ ಶೇಂಗಾ.
ವಾವ್, ನೋಡ್ರಿ ಮಾವಿನಕಾಯಿ ಚುರುಮುರಿ ಸುಸ್ಲ. ಶೇಂಗಾ ಇಲ್ಲ ಅದ್ರಾಗ, ಸಣ್ಣ ಕಟ್ ಮಾಡಿ ಇದು ಮಾಡಿನ.
ಎಲ್ಲ ನೀನ.
ಶೇಂಗಾ.
ಈಗ ನೋಡ್ರಿ ಮಾವಿನಕಾಯಿ ಚುರುಮುರಿ ಸುಸ್ಲ ನೋಡ್ರಿ ಎಷ್ಟು ಮಸ್ತ್ನಾಗ್ಯದ ಅಂತ ಹೇಳಿ.
ಈಗ
ಮಾವಿನಕಾಯಿ.
ಭಾಳ ಅಂದ್ರ ಭಾಳ ಸೂಪರ್ ಆಗಿ ಬಂದ್ರಿ. ಕಟ್ ಮಾಡಕ್ಕಿಲ್ಲ ಇದ್ರ, ಕಟ್
ಮಾವಿನಕಾಯಿ ಅಲ್ಲದೆ.
ಅದ್ರಾಗ ಹಾಕ್ಯಾಳ ಮನ್ಸಿ.
ಮಾಡಕ್ಕಿ ನೋಡು ಮಗ.
ಅಲ್ಲವ.
ರೀ ಅವ್ರ ಪಪ್ಪ ಕಬ್ಬಿನ ಹಾಲು ತೊಗೊಂಬಂದಾರ್ರಿ. ನಮ್ಮ ಸಮೂನ್ ಪಪ್ಪ ನಾಷ್ಟ ಮಾಡೋಷ್ಟೊತ್ತಿಗೆ ಕಬ್ಬಿನ ಹಾಲು ತೊಗೊಂಬಂದಾರ್ರಿ. ಈಗ ಕಬ್ಬಿನ ಹಾಲು ಹಾಕಿ ಕೊಡ್ತೀನಿ ರೀ ಇವ್ರಿಗೆ ಎಲ್ಲಾರ್ಗಿ.
ಏಯ್.